ಹಾಯ್ ಸ್ಟೂಡೆಂಟ್ಸ್, ನಮಸ್ತೆ ಎಲ್ರಿಗೂ. ಇವತ್ತು ನೋಡ್ರಿ, ನಾವು ಹೊಸ ಪಠ್ಯಕ್ರಮ ಹತ್ತನೇ ತರಗತಿಯ ಒಂದು ಹೊಸ ಪಠ್ಯಕ್ರಮದಲ್ಲಿ ನಾವು ಇವತ್ತು ಹತ್ತನೇ ತರಗತಿ ಗಣಿತ ಭಾಗ ಒಂದರಲ್ಲಿ ಅಧ್ಯಾಯ ಎರಡು ಬಹುಪದೋಕ್ತಿಗಳು. ಇದರಲ್ಲಿ ನೋಡ್ರಿ, ನಾವು ಇವಾಗ ಅಭ್ಯಾಸ ಎರಡು ಪಾಯಿಂಟ್ ಎರಡರ ಉತ್ತರಗಳನ್ನು ಸಂಪೂರ್ಣವಾದ ವಿವರಣೆಯೊಂದಿಗೆ ನೋಡೋಣ. ಹಾಗಿದ್ದಾಗ ಒಂದನೇ ಕ್ವಶನ್ ಏನು ಹೇಳ್ತಾ ಇದೆ ನೋಡ್ರಿ, ಅಭ್ಯಾಸ ಎರಡು ಪಾಯಿಂಟ್ ಎರಡು ಒಂದನೇದು, ನೋಡ್ರಿ, ಈ ಒಂದು ಬಹುಪದೋಕ್ತಿಗಳ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ ಹಾಗೂ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ ಅಂತ ಹೇಳ್ತಿದ್ದಾರೆ. ಇಲ್ಲಿ ಒಂದನೇದು ನೋಡ್ರಿ, ಎಕ್ಸ್ ಸ್ಕ್ವೇರ್ ಮೈನಸ್ ಎರಡು ಎಕ್ಸ್ ಮೈನಸ್ ಎಂಟು, ಎರಡನೇದು ನಾಲ್ಕು ಎಕ್ಸ್ ಸ್ಕ್ವೇರ್ ಮೈನಸ್ ನಾಲ್ಕು ಎಕ್ಸ್ ಮೈನಸ್ ಒಂದು, ಮೂರನೇದು ಆರು ಎಕ್ಸ್ ಸ್ಕ್ವೇರ್ ಮೈನಸ್ ಮೂರು ಮೈನಸ್ ಏಳು ಎಕ್ಸ್, ನಾಲ್ಕನೇದು ನೋಡ್ರಿ ನಾಲ್ಕು you square minus ಎಂಟು ಯು, ಐದನೇದು ಟಿ ಸ್ಕ್ವೇರ್ ಮೈನಸ್ ಹದಿನೈದು, ಆರನೇದು ನೋಡ್ರಿ ಮೂರು x square minus x minus ನಾಲ್ಕು ಅಂತ. ಇದರಲ್ಲಿ ನೋಡ್ರಿ ಒಂದನೇ ಕ್ವಶನಿಗೆ ಆನ್ಸರ್ ನೋಡೋಣ. ಪರಿಹಾರ ಎಕ್ಸ್ ಸ್ಕ್ವೇರ್ ಮೈನಸ್ ಎರಡು ಎಕ್ಸ್ ಮೈನಸ್ ಎಂಟು ಅಂತ. ಎಕ್ಸ್ ಸ್ಕ್ವೇರ್ ಮೈನಸ್ ಇಲ್ಲಿ ಎಂಟ ಒಂದಲ್ಲ ಎಂಟು, ನಾಲ್ಕು ಎರಡಲ್ಲ ಎಂಟು, ನಾಲ್ಕರಲ್ಲಿ ಎರಡು ಹೋದರೆ ಮೈನಸ್ ಎರಡು, ಮೈನಸ್ ನಾಲ್ಕರಲ್ಲಿ ಪ್ಲಸ್ ಎರಡು ಹೋದರೆ ಮೈನಸ್ ಎರಡು. ಈ ಥರ ನಾವು ಡಿವೈಡ್ ಮಾಡ್ಕೋಬೇಕು. ಎಂಟ ಒಂದಲ್ಲ ಎಂಟು, ಮತ್ತು ಎಂಟು ಯಾವ ಮಗ್ಗಿಲೆ ಬರುತ್ತಪ್ಪ, ನಾಲ್ಕು ಎರಡು ಎಂಟು, ನಾಲ್ಕರಲ್ಲಿ ಎರಡು ಹೋದರೆ ಮೈನಸ್ ಎರಡು ಆಗುತ್ತೆ. ಎಕ್ಸ್ ಸ್ಕ್ವೇರ್ ಮೈನಸ್ ನಾಲ್ಕು ಎಕ್ಸ್ ಪ್ಲಸ್ ಎರಡು ಎಕ್ಸ್ ಮೈನಸ್ ಎಂಟು ಅಂತ ತಗೊಳ್ಳೋಣ ಇವಾಗ. ನೆಕ್ಸ್ಟ್ ಇದರಲ್ಲಿ x minus four x common ಬರುತ್ತೆ, x into bracket x minus four plus ಎರಡು into bracket x minus four, x minus four ಒಂದು ಬರುತ್ತೆ, ಒಂದು ಸೈಡ್ ತಗೋಬೇಕು. ನೆಕ್ಸ್ಟ್ ಎಕ್ಸ್ ಪ್ಲಸ್ ಎರಡು ಅಂತ ಒಂದು ತಗೋಬೇಕು, ಓಕೆನಾ. ಇದನ್ನು ನೋಡ್ರಿ, ಇವಾಗ ನಾವು ಶೂನ್ಯತೆಗಳನ್ನು ಕಂಡು ಹಿಡಿಯಿರಿ. ಇದರಲ್ಲಿ ಏನಾಯ್ತು ನೋಡ್ರಿ, ಎಕ್ಸ್ is equal to ನಾಲ್ಕು ಆಗುತ್ತೆ ಮತ್ತು x is equal to minus ಎರಡು ಆಗುತ್ತೆ ಸಮೀಕರಣದಲ್ಲಿ. ಇವುಗಳು ಎಕ್ಸ್ ಸ್ಕ್ವೇರ್ ಮೈನಸ್ ಎರಡು ಎಕ್ಸ್ ಮೈನಸ್ ಎಂಟು ಈ ಬಹುಪದೋಕ್ತಿಯ ಶೂನ್ಯತೆಗಳಾಗಿರ್ತವೆ. ಹಾಗಿದ್ದಾಗ ಶೂನ್ಯತೆಗಳ ಮೊತ್ತ ಏನಾಗುತ್ತೆ ನೋಡ್ರಿ, ನಾಲ್ಕು ಪ್ಲಸ್ ಆಫ್ ಮೈನಸ್ ಎರಡು is equal to ಎರಡು. ಇದು is equal to ಎರಡು ಅಂದರೆ ಯಾವ ಥರ ಬರೀಬೋದು, minus into bracket of minus two divided by one, minus ಎಕ್ಸ್ನ ಸಹಗುಣಕ, ಕೆಳಗೆ ಒಂದು ಅನ್ನೋದು ಎಕ್ಸ್ ಸ್ಕ್ವೇರ್ದ ಸಹಗುಣಕ ಆಗಿರುತ್ತೆ. ಶೂನ್ಯತೆಗಳ ಗುಣಲಬ್ಧ ಏನಾಗುತ್ತೆ ನೋಡ್ರಿ, ಇವಾಗ ನಾಲ್ಕು ಇಂಟು ಬ್ರ್ಯಾಕೆಟ್ ಆಫ್ ಮೈನಸ್ ಎರಡು, ನಾಲ್ಕು ಏಳೆ ಮೈನಸ್ ಎಂಟಾಗುತ್ತೆ. ಮೈನಸ್ ಎಂಟು ಡಿವೈಡೆಡ್ ಬೈ ಒಂದು ಅಂದರೆ ಸ್ಥಿರಾಂಕ ಬೈ ಎಕ್ಸ್ ಸ್ಕ್ವೇರ್ದ ಸಹಗುಣಕ ಆಗಿರುತ್ತೆ.
ಈಗ ನೋಡಿರಿ, ನಾವು ಎರಡನೇ ಸಮಸ್ಯೆಯನ್ನು ನೋಡಿದಾಗ ನಾಲ್ಕು ಎಸ್ ಸ್ಕ್ವೇರ್ ಮೈನಸ್ ನಾಲ್ಕು ಎಸ್ ಪ್ಲಸ್ ಒಂದು. ಇಲ್ಲಿ ನೋಡಿರಿ, ನಾಲ್ಕು ಒಂದಲ್ಲೇ ನಾಲ್ಕು, ನಾಲ್ ಎರಡ ಎರಡಲ್ಲೇ ಕೂಡ ನಾಲ್ಕು ಆಗುತ್ತೆ. ನಾಲ್ಕು ಒಂದಲೇ ನಾಲ್ಕು, ನೆಕ್ಸ್ಟ್ ಎರಡು ಎರಡೇ ನಾಲ್ಕು ಅಂತ ತಗೋಬೋದು. ಮೈನಸ್ ಎರಡು ಎಸ್ ಮೈನಸ್ ಎರಡು ಎಸ್ ತಗೊಂಡಾಗ ಮೈನಸ್ ನಾಲ್ಕು ಎಸ್ ಬರುತ್ತೆ, ಪ್ಲಸ್ ಒಂದು. ಓಕೆನಾ? ಇಲ್ಲಿ ಎರಡು ಎಸ್ ಕಾಮನ್ ಆದಾಗ ಎಸ್ ಮೈನಸ್ ಒಂದು ಉಳಿಯುತ್ತೆ. ಮೈನಸ್ ಒಂದು ಕಾಮನ್ ತಗೊಂಡಾಗ ಎರಡು ಎಸ್ ಮೈನಸ್ ಒಂದಾಗುತ್ತೆ. ಓಕೆನಾ? ಇಲ್ಲಿ ನೆಕ್ಸ್ಟ್ ಎರಡು ಎಸ್ ಮೈನಸ್ ಒಂದು, ಎರಡು ಎಸ್ ಮೈನಸ್ ಒಂದು ಅನ್ನೋದು answer. Next S is equal to one by two ಮತ್ತು S is equal to one by ಟೂಗಳು ನಾಲ್ಕು ಎಸ್ ಸ್ಕ್ವೇರ್ ಮೈನಸ್ ನಾಲ್ಕು ಎಸ್ ಪ್ಲಸ್ ಒಂದು ಈ ಬಹುಪದೋಕ್ತಿಯ ಶೂನ್ಯತೆಗಳು. ಓಕೆನಾ? ಈ ಒಂದು ಶೂನ್ಯತೆಗಳಾಗಿವೆ. ಶೂನ್ಯತೆಗಳ ಮೊತ್ತ ಏನಾಗುತ್ತೆ ನೋಡಿರಿ ಇವಾಗ, one by two plus one by two is equal to ಒಂದಾಗುತ್ತೆ. ಒಂದನ್ನು ನಾವು ಯಾವ ಥರ ಬರ್ಕೋದು? Minus of minus four divided by four. Four ಅಂದರೆ ಮೈನಸ್ ಎಕ್ಸ್ನ ಸಹಗುಣಕ ಡಿವೈಡೆಡ್ ಬೈ ಎಕ್ಸ್ ಸ್ಕ್ವೇರ್ದ ಸಹಗುಣಕ. ಇಲ್ಲಿ ಗುಣಾಕಾರ ಮಾಡಿದಾಗ ಏನಾಗುತ್ತೆ ನೋಡಿರಿ, one by two into one by two ಅಂದರೆ ಒನ್ ಬೈ ಫೋರ್ ಆಯಿತು. ಒನ್ನು ಎನ್ನುವುದು ಸ್ಥಿರಾಂಕ, ಫೋರ್ ಎನ್ನುವುದು ಎಕ್ಸ್ ಸ್ಕ್ವೇರ್ದ ಸಹಗುಣಕ ಆಗಿರುತ್ತೆ. ಈಗ ನೋಡಿರಿ, ಮೂರನೇ ಪ್ರಶ್ನೆ, ಆರು ಎಕ್ಸ್ ಸ್ಕ್ವೇರ್ ಮೈನಸ್ ಮೂರು ಮೈನಸ್ ಏಳು ಎಕ್ಸ್. ಆರು ಎಕ್ಸ್ ಸ್ಕ್ವೇರ್ ಮೈನಸ್ ಏಳು ಎಕ್ಸ್ ಮೈನಸ್ ಮೂರು ಅಂತಲೂ ಬರಿಬೋದು ನಾವು. ಆರು ಎಕ್ಸ್ ಸ್ಕ್ವೇರ್ ಮೈನಸ್ ಆರ ಮೂರಲೆ ಹದಿನೆಂಟು. ಹದಿನೆಂಟನ್ನು ಇನ್ನೊಂದು ರೀತಿಯಾಗಿ ನಾವು ಒಂಬತ್ತೇಳೆ ಹದಿನೆಂಟು ಅಂತ ತಗೊಳ್ಳೋಣ. ಇಲ್ಲಿ ಮೈನಸ್ ಒಂಬತ್ತರಲ್ಲಿ ಪ್ಲಸ್ ಎರಡು ಹೋದರೆ ಮೈನಸ್ ಏಳು ಎಕ್ಸ್ ಆಯಿತು. ಈಗ ನೋಡಿರಿ, ಆರು ಎಕ್ಸ್ ಸ್ಕ್ವೇರ್ ಮೈನಸ್ ಒಂಬತ್ತು ಎಕ್ಸ್ ಪ್ಲಸ್ ಎರಡು ಎಕ್ಸ್ ಮೈನಸ್ ಮೂರು, ಇವೆರಡರಲ್ಲಿ ನಾವು ಮೂರು ಎಕ್ಸನ್ನು ಕಾಮನ್ ತಗೋತಾ ಇದ್ದೀವಿ. ಎರಡು ಎಕ್ಸ್ ಮೈನಸ್ ಮೂರು ಒಳಗಡೆ ಉಳಿಯುತ್ತೆ. ನೆಕ್ಸ್ಟ್ ಪ್ಲಸ್ ಒಂದು ಅಂತ ತಗೊಂಡಾಗ ಎರಡು ಎಕ್ಸ್ ಮೈನಸ್ ಮೂರೇ ಉಳಿಯೋದು. ಈಗ ನೋಡಿರಿ, ಮೂರು ಎಕ್ಸ್ ಪ್ಲಸ್ ಒಂದು ಇಂಟು ಬ್ರ್ಯಾಕೆಟ್ ಎರಡು ಎಕ್ಸ್ ಮೈನಸ್ ಮೂರು ಎನ್ನುವುದು ಉತ್ತರ. ಇಲ್ಲಿ ನೋಡಿರಿ, x is equal to minus one by three ಅನ್ನೋದು ಒಂದು ಶೂನ್ಯತೆ ಮತ್ತು x is equal to three by ಟೂಗಳು ಆರು ಎಕ್ಸ್ ಸ್ಕ್ವೇರ್ ಮೈನಸ್ ಮೂರು ಮೈನಸ್ ಏಳು ಎಕ್ಸ್ ಬಿ ಬಹುಪದೋಕ್ತಿಯ ಶೂನ್ಯತೆಗಳು. ನೆಕ್ಸ್ಟ್ ಏನಾದ್ರಿ, ಶೂನ್ಯತೆಗಳ ಮೊತ್ತ ಏನಾಗುತ್ತೆ ನೋಡಿ ಇವಾಗ, minus one by three plus three by two ಅಂದರೆ ಎಷ್ಟಾಯ್ತು ಇಲ್ಲಿ? ಒಂದು. ಒಂದು ಅಂದರೆ ನಾವು ಏನಂತ ಬರೀಬೋದು? Minus two plus of nine divided by six is equal to seven by six ಆಗುತ್ತೆ. ಸೆವೆನನ್ನು ನಾವು ಇನ್ನೊಂದು ರೀತಿಯಾಗಿ ಬರೀಬೋದು, minus into bracket of minus seven divided by six. ಇಲ್ಲಿ ಮೈನಸ್ ಎಕ್ಸ್ನ ಸಹಗುಣಕ ಡಿವೈಡೆಡ್ ಬೈ ಎಕ್ಸ್ ಸ್ಕ್ವೇರ್ದ ಸಹಗುಣಕ ಆರು ಆಗಿರುತ್ತೆ. ಓಕೆನಾ?
ನೆಕ್ಸ್ಟ್ ಗುಣಲಬ್ಧ ನೋಡಿರಿ, ಶೂನ್ಯತೆಗಳ ಗುಣಲಬ್ಧ minus one by three into three by two ಅಂದರೆ minus of three by six ಆಗುತ್ತೆ. ನೋಡೋದ್ರೆ ಮೂರೆರಡು ಮೈನಸ್ ಒನ್ ಬೈ ಟು ಅನ್ನೋದು ಆನ್ಸರಲ್ಲಿ. ಇದು ಸ್ಥಿರಾಂಕ ಮೈನಸ್ ಮೂರು ಅನ್ನೋದು ಕೆಳಗಡೆ ಆರು ಎನ್ನೋದು ಎಕ್ಸ್ ಸ್ಕ್ವೇರ್ದ ಸಹಗುಣಕ ಆಗಿರುತ್ತೆ. ನೆಕ್ಸ್ಟ್ ನೋಡ್ರಿ, ನಾಲ್ಕನೇ ಪ್ರಶ್ನೆ, ನಾಲ್ಕು you square plus ಎಂಟು ಯು, ನಾಲ್ಕು you square plus ಎಂಟು u plus zero is equal to zero. ನಾಲ್ಕು ಯು ಅನ್ನೋದು ಕಾಮನ್ ತೊಗೊಂಡಾಗ you plus ನಾಲ್ಕು ಎರಡಲ್ಲಿ ಎಂಟು, ಓಕೆನಾ? U is equal to zero. Next u is equal to minus two ಆಗುತ್ತೆ. ನಾಲ್ಕು you square plus ಎಂಟು ಯು ಬಹುಪದೋಕ್ತಿಯ ಶೂನ್ಯತೆಗಳು ಆಗಿದ್ದಾವೆ. ಶೂನ್ಯತೆಗಳ ಮೊತ್ತ ನೋಡ್ರಿ, zero plus of minus two is equal to minus two, minus eight by four is also minus two. ಇಲ್ಲಿ ನೋಡ್ರಿ, ಎಕ್ಸ್ ಸ್ಕ್ವೇರ್ನ ಸಹಗುಣಕ ಡಿವೈಡೆಡ್ ಬೈ ಎಕ್ಸ್ ಸ್ಕ್ವೇರ್ದ ಸಹಗುಣಕ, ಮೈನಸ್ ಎಕ್ಸ್ನ ಸಹಗುಣಕ ಡಿವೈಡೆಡ್ ಬೈ ಎಕ್ಸ್ ಸ್ಕ್ವೇರ್ದ ಸಹಗುಣಕ ಆಗಿರುತ್ತೆ. ನೆಕ್ಸ್ಟ್ ನೋಡಿ, ಶೂನ್ಯತೆಗಳ ಗುಣಲಬ್ಧ zero into minus two is zero, zero by any number is zero, that's equal to ಸ್ಥಿರಾಂಕ ಬೈ ಎಕ್ಸ್ ಸ್ಕ್ವೇರ್ದ ಸಹಗುಣಕ ನಾವು ನೋಡ್ತಾ ಇದ್ದೀವಿ. ನೆಕ್ಸ್ಟ್ ನೋಡಿರಿ, ಈಗ ನೋಡಿರಿ, ಟಿ ಸ್ಕ್ವೇರ್ ಮೈನಸ್ ಹದಿನೈದು, ಟಿ ಸ್ಕ್ವೇರ್ ಮೈನಸ್ ಹದಿನೈದನ್ನು ನಾವು ಯಾವ ರೀತಿಯಾಗಿ ಬರೀಬೋದು? T square minus of zero point T minus ಹದಿನೈದು, ಟಿ ಮೈನಸ್ ಆಫ್ ರೂಟ್ ಹದಿನೈದು into bracket T plus root ಹದಿನೈದು, that's equal to T is equal to root ಹದಿನೈದು ಮತ್ತು T is equal to minus root ಹದಿನೈದು. ಇವುಗಳು ಟಿ ಸ್ಕ್ವೇರ್ ಮೈನಸ್ ಹದಿನೈದು ಬಹುಪದೋಕ್ತಿಯ ಶೂನ್ಯತೆಗಳು. ಶೂನ್ಯತೆಗಳ ಮೊತ್ತ ಏನಾಯ್ತು ನೋಡ್ರಿ ಇವಾಗ, ರೂಟ್ ಹದಿನೈದು ಪ್ಲಸ್ ಆಫ್ ಮೈನಸ್ ರೂಟ್ ಹದಿನೈದು is equal to zero. Zero by one is the any number is zero. ಓಕೆನಾ? ಎಕ್ಸ್ ಸ್ಕ್ವೇರ್ನ ಸಹಗುಣಕ ಮೈನಸ್ ಎಕ್ಸ್ ಸ್ಕ್ವೇರ್ನ ಎಕ್ಸ್ ಮೈನಸ್ ಎಕ್ಸ್ನ ಸಹಗುಣಕ ಡಿವೈಡೆಡ್ ಬೈ ಎಕ್ಸ್ ಸ್ಕ್ವೇರ್ದ ಸಹಗುಣಕ. ನೆಕ್ಸ್ಟ್ ನೋಡಿರಿ, ಶೂನ್ಯತೆಗಳ ಗುಣಲಬ್ಧ ಏನಾಗುತ್ತೆ? ರೂಟ್ ಹದಿನೈದು ಇಂಟು ಮೈನಸ್ ಆಫ್ ರೂಟ್ ಹದಿನೈದು, that's equal to minus ಹದಿನೈದು ಮೈನಸ್ ಹದಿನೈದು ಬೈ ಒಂದು is equal to ಸ್ಥಿರಾಂಕ ಬೈ ಎಕ್ಸ್ ಸ್ಕ್ವೇರ್ದ ಸಹಗುಣಕ ಆಗಿರುತ್ತೆ. ಓಕೆನಾ? ಈಗ ನೋಡಿರಿ, ಆರನೇ ಸಮಸ್ಯೆ, ಮೂರು x square minus x minus ನಾಲ್ಕು. ಇಲ್ಲಿ ಮೈನಸ್ ಒಂದು ಬರಬೇಕು, ನಾಲ್ಕು ಮೂರಲೆ ಹನ್ನೆರಡು, ನಾಲ್ಕರಲ್ಲಿ ಮೂರು ಹೋದರೆ ಒಂದಾಗುತ್ತೆ. ಮೂರು ಎಕ್ಸ್ ಸ್ಕ್ವೇರ್ ಮೈನಸ್ ನಾಲ್ಕು ಎಕ್ಸ್ ಪ್ಲಸ್ ಮೂರು ಎಕ್ಸ್ ಮೈನಸ್ ನಾಲ್ಕು ಅಂತ ತಗೊಂಡಾಗ ನೋಡಿರಿ, ಇಲ್ಲಿ ಎಕ್ಸ್ ಕಾಮನ್ ಆಗುತ್ತೆ, ಮೂರು ಎಕ್ಸ್ ಮೈನಸ್ ನಾಲ್ಕು ಪ್ಲಸ್ ಒಂದು ಕಾಮನ್ ಆದಾಗ ಇದು ಕೂಡ ಮೂರು ಎಕ್ಸ್ ಮೈನಸ್ ನಾಲ್ಕು ಆಗುತ್ತೆ. ಮೂರು ಎಕ್ಸ್ ಮೈನಸ್ ನಾಲ್ಕು ಇಂಟು ಬ್ರ್ಯಾಕೆಟ್ ಎಕ್ಸ್ ಪ್ಲಸ್ ಒಂದು, x is equal to four by three and x is equal to minus ಒಂದುಗಳು ಮೂರು x square minus x minus ನಾಲ್ಕು ಈ ಬಹುಪದೋಕ್ತಿಯ ಶೂನ್ಯತೆಗಳು. ಓಕೆನಾ? ಹಾಗಿದ್ದಾಗ ಶೂನ್ಯತೆಗಳ ಮೊತ್ತ ಏನಾಗುತ್ತೆ ನೋಡಿ ಇವಾಗ, ನಾಲ್ಕು ಬೈ ಮೂರು ಪ್ಲಸ್ ಆಫ್ ಮೈನಸ್ ಒಂದು, ನಾಲ್ಕು ಮೈನಸ್ ಮೂರು ಡಿವೈಡೆಡ್ ಬೈ ಮೂರು ಅಂದರೆ ಒಂದು ಬೈ ಮೂರಾಗುತ್ತೆ. ಒಂದು ಬೈ ಮೂರನ್ನು ನಾವು minus of minus one by three ಅಂತ ಬರ್ಕೋಬೋದು. ಮೈನಸ್ ಎಕ್ಸ್ನ ಸಹಗುಣಕ ಡಿವೈಡೆಡ್ ಬೈ ಎಕ್ಸ್ ಸ್ಕ್ವೇರ್ದ ಸಹಗುಣಕ ಆಗಿರುತ್ತೆ. ನೆಕ್ಸ್ಟ್ ನೋಡಿ, ಶೂನ್ಯತೆಗಳ ಗುಣಲಬ್ಧ ನಾಲ್ಕು ಬೈ ಮೂರು ಪ್ಲಸ್ ಆಫ್ ಮೈನಸ್ ಒಂದು is equal to ನಾಲ್ಕು ಬೈ ಮೂರು ಇಂಟು ಆಗಬೇಕಿಲ್ಲಿ, ಇಂಟು ಮೈನಸ್ ಒಂದು is equal to minus of four by three is equal to minus four by one is the answer. ಈಗ ನೋಡಿ, ಶೂನ್ಯತೆಗಳ ಗುಣಲಬ್ಧ ಏನಾಯ್ತಪ್ಪ? ನಾಲ್ಕು ಬೈ ಮೂರು ಪ್ಲಸ್ ಆಫ್ ಮೈನಸ್ ಒಂದು ಮೈನಸ್ ನಾಲ್ಕು ಬೈ ಮೂರು ಆಗುತ್ತೆ. ಮೈನಸ್ ನಾಲ್ಕು ಬೈ ಇದು ಕೂಡ ಮೂರಾಗುತ್ತೆ. ಇಲ್ಲಿ ನೋಡಿ, ಮೈನಸ್ ನಾಲ್ಕು ಬೈ ಮೂರು, ಮೈನಸ್ ನಾಲ್ಕು ಬೈ ಮೂರು ಅಂದರೆ ಸ್ಥಿರಾಂಕ ಡಿವೈಡೆಡ್ ಬೈ ಎಕ್ಸ್ ಸ್ಕ್ವೇರ್ದ ಸಹಗುಣಕ. ಓಕೆನಾ? ನೋಡಿರಿ, ಇದು is equal to ಸ್ಥಿರಾಂಕ ಬೈ ಎಕ್ಸ್ ಸ್ಕ್ವೇರ್ದ ಸಹಗುಣಕ ಅಂತ ಬರಿಬೇಕಾಗುತ್ತೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ ನೋಡಿರಿ, ಈ ಕೆಳಗಿನವುಗಳನ್ನು ಕ್ರಮವಾಗಿ ಶೂನ್ಯತೆಗಳ ಮೊತ್ತ ಹಾಗೂ ಗುಣಲಬ್ಧವನ್ನಾಗಿ ಹೊಂದಿರುವ ವರ್ಗ ಬಹುಪದೋಕ್ತಿಯನ್ನು ಕಂಡುಹಿಡಿಯಿರಿ ಅಂತ ಕ್ವಶನ್. ಇಲ್ಲಿ ಒಂದನೇದು ನೋಡ್ರಿ, one by four comma minus ಒಂದು, ಎರಡನೇದು ರೂಟ್ ಎರಡು ಕಮ ಒನ್ ಬೈ ತ್ರೀ, ಮೂರನೇದು ಝೀರೋ ಕಮ ರೂಟ್ ಐದು, ನಾಲ್ಕನೇದು ಒಂದು ಒಂದು ಆಗುತ್ತೆ. ಈ ಥರ ಈಗ ಒಂದೊಂದಾಗಿ ಒಂದೊಂದಾಗಿ ಸಾಲ್ವ್ ಮಾಡ್ತಾ ಹೋಗೋಣ. ಓಕೆನಾ? ಹಾಗಿದ್ದಾಗ ನೋಡ್ರಿ, one by four comma minus ಒಂದು ಅಪೇಕ್ಷಿತ ಬಹುಪದೋಕ್ತಿಯು A x square plus B x plus of C ಆಗಿರುತ್ತದೆ, ಆಗಿರಲಿ. ಓಕೆನಾ? ಮತ್ತು ಶೂನ್ಯತೆಗಳು ಅಲ್ಫಾ ಮತ್ತು ಬೀಟಾ ಆಗಿರಲಿ. Alpha plus beta is equal to one by four minus of minus one by four is equal to minus one by A. ಓಕೆನಾ? Next alpha beta is equal to ಏನಾಗುತ್ತೆ? Alpha beta is equal to minus ಒಂದು is equal to minus four divided by four is equal to c by a ಆಗುತ್ತೆ. ಹಾಗಿದ್ದಾಗ that implies a is equal to four and b is equal to minus ಒಂದು ಮತ್ತು c is equal to minus ನಾಲ್ಕು. ಅಪೇಕ್ಷಿತ ಬಹುಪದ ಬಹುಪದೋಕ್ತಿ ಏನಾಗುತ್ತೆ ನೋಡಿ, ನಾಲ್ಕು x square minus x minus of four. Next ಎರಡನೇ ಪ್ರಾಬ್ಲಮ್ ನೋಡಿರಿ, ರೂಟ್ ಎರಡು ಕಮ ಒಂದು ಬೈ ಮೂರು. ಇಲ್ಲಿ ಅಪೇಕ್ಷಿತ ಬಹುಪದೋಕ್ತಿಯು A x square plus B x plus C ಆಗಿರಲಿ ಮತ್ತು ಶೂನ್ಯತೆಗಳು ಅಲ್ಫಾ ಮತ್ತು ಬೀಟಾ ಆಗಿರಲಿ. Next alpha plus beta is equal to ಏನಾಗ್ತದೆ ಇಲ್ಲಿ?
root ಎರಡು is equal to minus of three root two divided by three is equal to minus b by a ಆಗುತ್ತೆ. Then alpha beta is equal to one by three is equal to c by a, that implies a is equal to ಮೂರು comma b is equal to minus ಮೂರು ರೂಟ್ ಎರಡು ಮತ್ತು ಸಿ is equal to ಒಂದು. ನೆಕ್ಸ್ಟ್ ಅಪೇಕ್ಷಿತ, ಆದ್ದರಿಂದ ಅಪೇಕ್ಷಿತ ಬಹುಪದೋಕ್ತಿ ಯಾವುದಾಗುತ್ತೆ ಇಲ್ಲಿ? ಮೂರು ಎಕ್ಸ್ ಸ್ಕ್ವೇರ್ ಮೈನಸ್ ಮೂರು ಎಕ್ಸ್ ಮೂರು ರೂಟ್ ಎರಡು ಪ್ಲಸ್ ಒಂದು. ಓಕೆನಾ? ನೆಕ್ಸ್ಟ್ ನೋಡಿರಿ, ಝೀರೋ ಕಮ ರೂಟ್ ಆಫ್ ಐದು. ಅಪೇಕ್ಷಿತ ಬಹುಪದೋಕ್ತಿ x square plus b x plus c ಆಗಿರಲಿ ಮತ್ತು ಶೂನ್ಯತೆಗಳು ಅಲ್ಫಾ ಮತ್ತು ಬೀಟಾ ಆಗಿರಲಿ. Alpha plus beta is equal to zero, zero by four is equal to minus b by alpha beta is equal to root ಐದು ಆಗುತ್ತೆ. ರೂಟ್ ಐದು ಬೈ ಒಂದು ಅಂದರೆ ಸಿ ಬೈ ಎ ಆಗುತ್ತೆ. That implies a is equal to ಒಂದು, then b is equal to zero ಮತ್ತು c is equal to root ಐದು ಆಗುತ್ತೆ. ಅಪೇಕ್ಷಿತ ಬಹುಪದೋಕ್ತಿ ಏನಾಯ್ತು ಇಲ್ಲಿ? X square plus of root ಐದು plus zero is equal to zero ಆಗುತ್ತೆ. ಓಕೆನಾ? ಈಗ ನೋಡಿರಿ, ನಾಲ್ಕನೇ ಕ್ವಶನ್ ಏನು ಹೇಳ್ತಾ ಇದೆಯಪ್ಪ? ಒಂದು ಕಮ ಒಂದು. ಅಪೇಕ್ಷಿತ ಬಹುಪದೋಕ್ತಿಯು a x square plus b x plus c ಆಗಿರಲಿ ಮತ್ತು ಶೂನ್ಯತೆಗಳು ಅಲ್ಫಾ ಮತ್ತು ಬೀಟಾ ಆಗಿರಲಿ. ಓಕೆನಾ? Next alpha plus beta is ಒಂದು, then minus of minus one by one is also minus one by one b by a ಆಗುತ್ತೆ. Then one alpha beta is equal to ಒಂದು, d is equal to one by one c by a, that implies a is one, b is a minus one ಆಗುತ್ತೆ ಮತ್ತು ಸಿ is equal to ಒಂದು. ಆದ್ದರಿಂದ ಅಪೇಕ್ಷಿತ ಬಹುಪದೋಕ್ತಿ ಏನಾಯ್ತು ಇಲ್ಲಿ? ಎಕ್ಸ್ ಸ್ಕ್ವೇರ್ ಮೈನಸ್ ಐದು ಎಕ್ಸ್ ಪ್ಲಸ್ ಒಂದು. ಓಕೆನಾ? ಈಗ ನೋಡಿರಿ, ಐದನೇ question minus one by four plus one by four. ಅಪೇಕ್ಷಿತ ಬಹುಪದೋಕ್ತಿ ಏನಾಯ್ತು ಇಲ್ಲಿ? A x square plus b x plus c ಆಗಿರಲಿ ಮತ್ತು ಶೂನ್ಯತೆಗಳು ಅಲ್ಫಾ ಮತ್ತು ಬೀಟಾ ಆಗಿರಲಿ. ಓಕೆನಾ? Next alpha plus beta is equal to minus one by four. ಇಲ್ಲಿ ನೋಡಿರಿ, minus one by four is equal to minus b by a ಆಯಿತು. Alpha beta is equal to one by four is equal to one by four is equal to c by a, that implies a is equal to ನಾಲ್ಕು, ಬಿ is equal to ಒಂದು ಮತ್ತು ಸಿ is equal to ಒಂದು ಆಗಿದೆ. ಅಪೇಕ್ಷಿತ ಬಹುಪದೋಕ್ತಿ ಯಾವುದಪ್ಪ ಅಂತಂದರೆ ನಾಲ್ಕು x square plus x plus ಒಂದು ಆಗಿದೆ.
ಇಲ್ಲಿ ನೋಡ್ರಿ, ಅಪೇಕ್ಷಿತ ಬಹುಪದೋಕ್ತಿಯು a x square plus b x plus c ಆಗಿರಲಿ ಮತ್ತು ಶೂನ್ಯತೆಗಳು ಅಲ್ಫಾ ಮತ್ತು ಬೀಟಾ ಆಗಿರಲಿ. Alpha plus beta is equal to ಏನಾಯ್ತು ರೀ? ನಾಲ್ಕು. ನಾಲ್ಕನ್ನು ನಾವು minus of minus four by one is equal to minus b by a ಅಂತ ತಗೋತಾ ಇದ್ದೀವಿ. Alpha beta is equal to ಒಂದು is equal to one by one is equal to c by a. That gives rise to a is equal to ಒಂದು, b is equal to minus ನಾಲ್ಕು ಮತ್ತು ಸಿ is equal to ಒಂದು. ಇಲ್ಲಿ ಅಪೇಕ್ಷಿತ ಬಹುಪದೋಕ್ತಿ ಏನಂದರೆ ಎಕ್ಸ್ ಸ್ಕ್ವೇರ್ ಮೈನಸ್ ನಾಲ್ಕು ಎಕ್ಸ್ ಪ್ಲಸ್ ಒಂದು.